ಇದೆ. ಆದರೆ ಮದ್ದೂರಿನಲ್ಲಿ ಭಾಳ ವ್ಯವಸ್ಥಿತ ಪ್ಲಾನ್ ಮಾಡಿದ್ದಾರೆ. ಮಸೀದಿ ಇರುವಲ್ಲಿಗೇನೆ ಅವರ ಒಂದು ಪ್ಲಾನ್, ಗುಂಪು ಗುಂಪು ಕಟ್ಟೋದು ಮತ್ತು ಅಲ್ಲಿ ಗಂಟೆಗಟ್ಟಲೆ ಕುಣಿಯೋದು ಇವೆಲ್ಲ ಇರುತ್ತೆ. ಆದರೆ ಇವತ್ತು BJP ವ್ಯವಸ್ಥಿತವಾಗಿ ಪ್ಲಾನ್ ಮಾಡ್ತಾ ಇದೆ, ಒಡೆದಾಳುವ ನೀತಿಯನ್ನು ಮಾಡ್ತಾ ಇದೆ. ಜಾತಿ ಜಾತಿಗಳ ನಡುವೆ, ಧರ್ಮ ಧರ್ಮಗಳ ನಡುವೆ ಹೊಡೆದು ಆಳುವ ನೀತಿಯನ್ನು ಮಾಡ್ತಾ ಇದೆ. ಅದ್ರ ಜೊತೆಗೆ JDS ಕೂಡ ಕೈ ಜೋಡಿಸಿದೆ. ಮಂಡ್ಯದಲ್ಲಿ ಎಂ ಪಿ ಗೆದ್ದ ಮೇಲೆ ಕೇಂದ್ರದಲ್ಲಿ ಒಂದು ಮಂತ್ರಿ ಸ್ಥಾನ ಸಿಕ್ಕಿರ್ಬೋದು, ಆದರೆ ಬಹುತೇಕ ಅವರ ಹುನ್ನಾರ ಜೆ ಡಿ ಎಸ್ನ ನಿರ್ನಾಮ ಮಾಡೋದು. ಮಂಡ್ಯವನ್ನು ಒಂದು ಮಾಡೆಲ್ ಮಾಡಲಿಕ್ಕೆ ಅವರಿಗೆ ಆ ಒಂದು ಕಾರ್ಯಕ್ರಮ ಇರಲಿಲ್ಲ. ಬದಲಿಗೆ ಅವರು ಅಧಿಕಾರ ಬೇಕು, ಅದಕ್ಕೆ BJP ಜೊತೆ ಹೋಗಿದ್ದಾರೆ. ನಾವು ಹೋಗ್ತಾ ಇರೋದು ಅಪಾಯದ ದಾರಿ, ಇದು ಅಪಾಯ ಇದೆ, ಇಲ್ಲಿ ಸು ಇಲ್ಲಿ ನಮಗೆ ತೊಂದರೆ ಆಗ್ತದೆ ಅಂತ ಗೊತ್ತಾಗಿದೆ. ಜೀವನೇ ತೆಗಿತಾರೆ ಅಂದ್ರೆ ಜೀವ ತೆಗಿಯೋರ್ ಜೊತೆ ನಿಲ್ತಾರಾ? ಇಲ್ಲ, ಜೀವಪರ ಮೌಲ್ಯಗಳ ಜೊತೆ ನಿಲ್ತಾರೆ. ಮದ್ದೂರು ಮಾತ್ರ ಅಲ್ಲ, ಮಂಡ್ಯದಲ್ಲಿ ಬಹಳ ದಿನಗಳ ಹಿಂದೆನೇ BJP ಕೋಮುವಾದಿ ಒಂದು ಪಕ್ಷ ಬಹಳ ವ್ಯವಸ್ಥಿತವಾಗಿ ಈ ಕೋಮುವಾದಿಯ ರಾಜಕಾರಣವನ್ನು ಮಾಡ್ತಾ ಇದೆ. ಈ ಹಿಂದೆ ಉರಿಗೌಡ ನಂಜೇಗೌಡ ವಿಚಾರ, ಕೆರಗೋಡು ಧ್ವಜ ಆರಿಸುವ ವಿಚಾರ, ಮತ್ತು ಹನುಮಾನ್ ಧ್ವಜ ಆರಿಸ್ಬೇಕು, ಅಲ್ಲಿ ಅವರು ರಾಷ್ಟ್ರಧ್ವಜದ ಹೆಸರು ತಗೊಂಡು ಅದರಲ್ಲಿ ಗಲಾಟೆಯನ್ನು ಮಾಡಿಸಿದ್ರು. ಆದರೆ ಅವರ ಉದ್ದೇಶ ಹನುಮಾನ್ ಧ್ವಜವನ್ನು ಆರಿಸ್ಬೇಕು ಅನ್ನುವಂಥದ್ದು. ಆ ಕಾರಣಕ್ಕಾಗಿಯೇ ಅವರು ಗಲಾಟೆ ಮಾಡಿಸಿದ್ದು. ಅದರಲ್ಲಿ ಸಾಕಷ್ಟು ನೋವನ್ನು ಇವತ್ತು ಕೂಡ ಕುಟುಂಬಗಳು ಅನುಭವಿಸ್ತಾ ಇದೆ. ಅದಾದ ನಂತರ ನಾಗಮಂಗಲ ಘಟನೆ, ಗಣೇಶ ಕಳೆದ ವರ್ಷ ನಾಗಮಂಗಲದಲ್ಲಿ ಗಣೇಶೋತ್ಸವದ ಸಂದರ್ಭದಲ್ಲಿ ನೂರಾರು ಅಂಗಡಿಗಳಿಗೆ ಬೆಂಕಿ ಹಚ್ಚಿ ಅವರು ಒಟ್ಟು ಅಶಾಂತಿಯನ್ನು ಉಂಟು ಮಾಡಿದ್ರು. ಅದರಿಂದ ಟಿಪ್ಪು ಜಾಮಿಯಾ ಮಸೀದಿ ಅದರ ಕೆಳಗೆ ಹನುಮ ಒಂದು ವಿಗ್ರಹ ಇದೆ ಅಂತೇಳಿ ಅಲ್ಲೂ ಕೂಡ ಶ್ರೀರಂಗಪಟ್ಟಣದಲ್ಲಿ ಹುಟ್ಟಾಕಿದ್ರು. ಒಟ್ಟಾರೆ ಇದೆಲ್ಲವನ್ನು ಬ್ರೇಕ್ ಮಾಡಿ ಜನರು ಶಾಂತಿ ಸೌಹಾರ್ದತೆಯನ್ನು ಕಾಪಾಡಿಕೊಂಡು ಬಂದಾಗ ಅವರಿಗೆ ಎಲ್ಲೋ ಒಂದು ಕಡೆ ಅಶಾಂತಿ ಇತ್ತು. ಅವ್ರಿಗೆ ಅಂದರೆ ಸೌಹಾರ್ದತೆಯ ವಿರುದ್ಧ ಅವರಿದ್ರು ಇರೋದ್ರಿಂದ, ಅವರ ಅಜೆಂಡಾ ಇರೋದ್ರಿಂದ ಅವರು ಮೊನ್ನೆ ಮದ್ದೂರಿನಲ್ಲಿ ಗಲಭೆ ಎಬ್ಬಿಸ್ಲಿಕ್ಕೆ ಹೊರಟಿದ್ದು. ಸೊ ಯಾವುದೇ ಕಾರಣಕ್ಕೂ ಮಂಡ್ಯದಂಥ ಜಿಲ್ಲೆಯಲ್ಲಿ ಒಂದು ಸೌಹಾರ್ದತೆ ಗಟ್ಟಿ ಇರುವ ಕಡೆಗೆ ಅದನ್ನು ಹರಡಲಿಕ್ಕೆ ಬಿಡಬಾರ್ದು ಅನ್ನುವಂಥ ಒಂದು ಇದನ್ನು ವಿಚಾರವನ್ನು ವಿಚಾರವಂತರು, ಸಾಹಿತಿಗಳು ಮತ್ತು ಹೋರಾಟದ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ಆಲೋಚನೆ ಮಾಡ್ಕೊಂಡು ಬರ್ತಾ ಇದೆ. ಕಾಲ ಕಾಲಕ್ಕೆ ಅದನ್ನ ಹಿಮ್ಮೆಟ್ಟಿಸ್ತಾ ಇದೆ. ಆದರೆ ಮದ್ದೂರಿನಲ್ಲಿ ಭಾಳ ವ್ಯವಸ್ಥಿತ ಪ್ಲಾನ್ ಮಾಡಿದ್ದಾರೆ. ಮಸೀದಿ ಇರುವಲ್ಲಿಗೇನೆ ಅವರ ಒಂದು ಪ್ಲಾನ್, ಗುಂಪು ಗುಂಪು ಕಟ್ಟೋದು ಮತ್ತು ಅಲ್ಲಿ ಗಂಟೆಗಟ್ಟಲೆ ಕುಣಿಯೋದು ಇವೆಲ್ಲ ಇರುತ್ತೆ. ಆದರೆ ನಮ್ಮ ಪ್ರಶ್ನೆ ಇರೋದು, ಮಸೀದಿ ಆಗಲಿ ದೇವಸ್ಥಾನ ಆಗಲಿ ಎಲ್ಲ ಕಡೆ ಹೋಗ್ಲಿಕ್ಕೆ ಅವಕಾಶ ಇರುತ್ತೆ, ಮೆರವಣಿಗೆಗಳು ಅವರ ಹಬ್ಬಗಳು ಆಚರಣೆ ಮಾಡಲಿಕ್ಕೆ ಎಲ್ರಿಗೂ ಸ್ವತಂತ್ರ ಇದೆ. ಆದರೆ ಉದ್ದೇಶ ಕೆಟ್ಟದಿರಬಾರ್ದು, ಅಶಾಂತಿಯನ್ನು ಉಂಟು ಮಾಡೋದಿರಬಾರ್ದು, ಸೌಹಾರ್ದತೆಯನ್ನು ಹಾಳು ಮಾಡೋದಿರಬಾರ್ದು, ಒಗ್ಗಟ್ಟನ್ನು ಒಡೆಯೋದಿರಬಾರ್ದು. ಕುವೆಂಪು ನಡೆದಾಡಿರುವ ಜಾಗ ಅವೆಲ್ಲ. ಕುವೆಂಪು ಅವ್ರು ಏನು ಹೇಳ್ತಾರೆ, ಸರ್ವ ಜನಾಂಗದ ಶಾಂತಿಯ ತೋಟ ಇದು. ಆ ಶಾಂತಿಯ ಉದ್ಯಾನವನದಲ್ಲಿ ಕಲರ್ ಕಲರ್ ಹೂಗಳಿದೆ, ಅದನ್ನು ನೋಡಿ ಆನಂದಿಸಬೇಕೇ ಹೊರತು ಅದನ್ನು ಕೀಳುವ, ಅದನ್ನು ಕೆಡವುವ, ಅದನ್ನು ನಾಶ ಮಾಡುವ ಹಂತಕ್ಕೆ ಕೈ ಹಾಕಬಾರ್ದು. ಆದರೆ ಇವತ್ತು BJP ವ್ಯವಸ್ಥಿತವಾಗಿ ಪ್ಲಾನ್ ಮಾಡ್ತಾ ಇದೆ, ಒಡೆದಾಳುವ ನೀತಿಯನ್ನು ಮಾಡ್ತಾ ಇದೆ. ಜಾತಿ ಜಾತಿಗಳ ನಡುವೆ, ಧರ್ಮ ಧರ್ಮಗಳ ನಡುವೆ ಹೊಡೆದು ಆಳುವ ನೀತಿಯನ್ನು ಮಾಡ್ತಾ ಇದೆ. ಅದ್ರ ಜೊತೆಗೆ JDS ಕೂಡ ಕೈ ಜೋಡಿಸಿದೆ.
J D S ಕೈ ಜೋಡಿಸಿದ ಮೇಲೆ ಅವರಿಗೆ ಒಂದಷ್ಟು ಬಲ ಬಂದಂಗಾಗಿದೆ.
J D S ನಿಖಿಲ್ ಕುಮಾರಸ್ವಾಮಿ ಅವರು ಕೇಸರಿ ಶಾಲನ್ನು ಹಾಕೊಂಡು ಮದ್ದೂರಿಗೆ ಬರ್ತಾರೆ ಈ ಘಟನೆ ನಡೆದಂತಹ ಸಂದರ್ಭದಲ್ಲಿ. ಸೊ ಹಸಿರನ್ನ ಬೆಳೆಯುವ ನಾಡು ನೀವು, ಅದೇ ಕಾರಣಕ್ಕೆ ಆ, ಮಂಡ್ಯ ಮಂಡ್ಯ ಜನರು JDS ಅನ್ನ ಬೆಂಬಲಿಸಿದ್ರು ಇಷ್ಟು ವರ್ಷ. ಸೊ ಏನು JDS ಅವರು BJP ಅವರ ಜೊತೆಗೆ ಸೇರ್ಕೊಂಡು ನಿಮ್ಮ ಮಂಡ್ಯವನ್ನ ಹಸಿರಿನ ಬದಲಾಗಿ ಕೇಸರಿ ಮಾಡ್ಲಿಕ್ಕೆ ಹೊರಟಿದಾರ, ಏನ್ ಅನ್ಸತ್ ನಿಮ್ಗೆ?
ಬಹಳ ಮುಖ್ಯವಾಗಿ JDS ಗೆ ಅಧಿಕಾರ ಬೇಕು. ಅವರ ಅಧಿಕಾರದ ಆಸೆಗಾಗಿ ಅವ್ರೇನು ಮಾಡ್ತಾರೆ, ಎಂಥ ಕೋಮುವಾದಿ ರಾಜಕಾರಣವನ್ನು ಕೂಡ ಬೆಂಬಲಿಸುವ ಮಟ್ಟಕ್ಕೆ ಹೊರಟೋಗಿದ್ದಾರೆ. ಹಿಂದೆ ಕೆರಗೋಡು ಘಟನೆ ಆದಾಗ ನಾವು ಕುಮಾರಸ್ವಾಮಿ ಅವರಿಗೆ ಎಚ್ಚರಿಕೆ ಕೊಟ್ಟಿದ್ವಿ, ನೀವು ಜಾತ್ಯತೀತ ಅನ್ನೋ ಪದದ ಅರ್ಥ ಗೊತ್ತಿದೆಯಾ ನಿಮಗೆ? ಜಾತ್ಯತೀತ ಅಂತೀರಾ, ಜಾತಿವಾದಿಗಳ ಜೊತೆ ಹೋಗ್ತೀರಾ, ಧರ್ಮಾತೀತ ಅಂತೀರಾ, ಧರ್ಮದ ಹೆಸರಲ್ಲಿ ರಾಜಕಾರಣ ಮಾಡೋರ ಜೊತೆ ಹೋಗ್ತೀರಾ, ಅಧಿಕಾರಕ್ಕಾಗಿ ನೀವು ಏನು ಬೇಕಾದರೂ ಮಾಡ್ಲಿಕ್ಕೆ ಹೊರಟಿದ್ದೀರಾ. ಇವತ್ತು ಮಂಡ್ಯ ರಾಜಕಾರಣ ಒಕ್ಕಲಿಗ ಜನಾಂಗ ಹೆಚ್ಚು ಸಂಖ್ಯೆಯಲ್ಲಿ ಇದ್ದಾರೆ ಅನ್ನೋ ಕಾರಣಕ್ಕೆ ನೀವು ಹೇಳ್ದಂಗೆಲ್ಲ ಕೇಳಲ್ಲ, ನೀವೇನು ಮಾಡ್ತೀರಾ ಅದನ್ನ ಸಹಿಸ್ಕೊಳ್ಳೋದಿಲ್ಲ, ನೀವು ತಪ್ಪು ಮಾಡಿದ್ದಕ್ಕೆಲ್ಲ ಜನ ಒಪ್ಪಿಗೆ ಕೊಡೋದಿಲ್ಲ. ಹಾಗಾಗಿ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ, ಇಲ್ಲಿ ಕೋಮುವಾದಿ ರಾಜಕಾರಣ ಜೊತೆ ಕೈ ಜೋಡಿಸಿರುವ ಜೆ ಡಿ ಎಸ್ನ ನಿರ್ನಾಮ ಮಾಡೋದೇ ಕೋಮುವಾದಿ ಅಜೆಂಡಾ. ಅದರಲ್ಲೇನು ಅವರಿಗೆ ಬೇರೆ ಲಾಭ ಇಲ್ಲ. ಒಂದು ಮಂತ್ರಿ ಸ್ಥಾನ ಸಿಕ್ಕಿರ್ಬೋದು ಮಂಡ್ಯದಲ್ಲಿ, ಎಂ ಪಿ ಗೆದ್ದ ಮೇಲೆ ಕೇಂದ್ರದಲ್ಲಿ ಒಂದು ಮಂತ್ರಿ ಸ್ಥಾನ ಸಿಕ್ಕಿರ್ಬೋದು, ಆದರೆ ಬಹುತೇಕ ಅವರ ಹುನ್ನಾರ ಜೆ ಡಿ ಎಸ್ನ ನಿರ್ನಾಮ ಮಾಡೋದು. ಆ ಮೂಲಕ ಪ್ರಾದೇಶಿಕ ಪಕ್ಷವನ್ನೇ ಇಲ್ದಂಗೆ ಮಾಡ್ತಾರೆ.
ಸೊ ಸ್ಥಳೀಯ ಪಕ್ಷವನ್ನು ಇಲ್ಲವಾಗಿಸೋದು,
ಪ್ರಾದೇಶಿಕ ಪಕ್ಷ ಇದ್ದರೆ ಅಲ್ಲಿ ಜಾತ್ಯತೀತವಾಗಿ ಜನರ ನೊಂದವರ ಅವರ ಪರವಾಗಿ ಮತ್ತು ಕೆಳ ಸಮುದಾಯದ ಪರವಾಗಿ ಧ್ವನಿ ಎತ್ತುತ್ತಾರೆ. ಅದನ್ನೇ ಇಲ್ಲದಾಗ ಮಾಡುವ ಹುನ್ನಾರ BJP ಅಜೆಂಡಾ. ಅದು ಕುಮಾರಸ್ವಾಮಿಗೆ ಅರ್ಥ ಆಗ್ತಿಲ್ಲ, ದೇವೇಗೌಡರಿಗೆ ಅರ್ಥ ಆಗ್ತಿಲ್ಲ, ನಿಖಿಲ್ ಕುಮಾರ ಕುಮಾರಸ್ವಾಮಿ ಅಂತೂ ತೀರಾ ಬಚ್ಚ ಮಗು. ಒಂದು ರೀತಿ ಒಂದು ರೀತಿಯಲ್ಲಿ ಅದನ್ನು ಹೇಗೆ ಅರ್ಥೈಸ್ಬೇಕು ಗೊತ್ತಾಗ್ತಿಲ್ಲ. ಆತನ ಭಾಷಣ ಕೇಳಿದ್ರೆ ಪ್ರತಾಪ್ ಸಿಂಹನ ಭಾಷಣದ ಥರ ಇತ್ತು. ಪ್ರತಾಪ್ ಸಿಂಹ ಮಾತಾಡಿದ್ರೇನು, ಕಡಿಯೋದು ಕೊಲ್ಲೋದು ಕೊಚ್ಚೋದು. ಸಿ ಟಿ ರವಿ ಮಾಡಿದ್ದೇನು, ಕಡಿಯೋದು ಕೊಲೆ ಜೀವ ತೆಗೆಯೋದು.
ಈವನ್ ಸುಮಲತಾ ಅವರು ಹೇಳ್ತಾರೆ ಮಂಡ್ಯ ಜನರು ಮದ್ದೂರಿನ ಯುವ ಯುವ ಜನತೆ ಎಚ್ಚೆತ್ಕೊಳ್ಬೇಕು, ಎದ್ದು ನಿಲ್ಲಬೇಕು ಅಂತ ಹೇಳ್ತಾರೆ.
ಇಲ್ಲ, ಸುಮಲತಾಗೆ ನಾನು ಹೇಳೋದು ಏನಂದರೆ, ಯುವಜನರ ಬಗ್ಗೆ ಅವ್ರು ಯಾವುದೇ ಕಾರ್ಯಕ್ರಮ ಕೊಟ್ಟಿಲ್ಲ. ಅವ್ರು ಎಂ ಪಿ ಆಗಿದ್ದಾಗ ಯುವಜನರಿಗೆ ಉದ್ಯೋಗ ಸೃಷ್ಟಿ ಮಾಡುವ ಯಾವ ಆಲೋಚನೆಯೂ ಅವ್ರ ಹತ್ರ ಇರಲಿಲ್ಲ. ಇದ್ದಿದ್ದು ಜೀವ ಜೀವನಾಡಿಯಾದಂಥ ಮೈಶುಗರ್ನ, ಹಳೆ ಮೈಸೂರು ಭಾಗದ ಕಿರೀಟ ಅದು ಮೈಶುಗರ್, ನಾಲ್ವಡಿಯವರ ಕನಸು, ಅದನ್ನೇ ಮಾರಕ್ಕೆ ಹೊರಟಿದ್ರು. ಅವರಿಗೇನು ದೂರದೃಷ್ಟಿ ಇದೆ? ಅವ್ರೇನಿದ್ರು ಕೋಮುವಾದಿ ಪಕ್ಷದ ಜೊತೆ ಸೇರ್ಕೊಂಡಿದ್ದಾರೆ. ಕೋಮುವಾದಿಯ ಅಜೆಂಡವನ್ನು ಅವ್ರು ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ. ಕೋಮುವಾದಿ ಪಕ್ಷ ಮಹಿಳಾ ವಿರೋಧಿ ಪಕ್ಷ, ಮಹಿಳಾ ವಿರೋಧಿ ಮಾತ್ರ ಅಲ್ಲ, ಈ ವ್ಯವಸ್ಥೆ ಒಳಗಡೆ ಎಲ್ಲರೂ ಒಟ್ಟಿಗೆ ಇರಬಾರ್ದು ಅಂತ ಬಯಸ್ತಕ್ಕಂಥ ವಿಭಜಿಸುವಂಥ ಒಂದು ಪಕ್ಷ. ಅಂಥ ಪಕ್ಷದ ಜೊತೆ ಹೋಗಿ ಕೋ ಸುಮಲತವರಿಂದ ಬೇರೆ ಏನು ಕೇಳಕ್ಕೆ ಸಾಧ್ಯ ನಾವು? ಯುವಜನರ ಕೈಗೆ ಕತ್ತಿ ಕೊಡ್ತಾರೆ, ಯುವಜನರ ಕೈಗೆ ಒಡೆಯೋದು ಬಡಿಯೋದು ಹೇಳ್ಕೊಡ್ತಾರೆ ಅಂತ ಹೇಳಿದ್ರೆ ಇವರಿಗೆ ಯಾವುದೇ ಅಭಿವೃದ್ಧಿಯ ಸೂಚನೆ ಇಲ್ಲವೇ ಇಲ್ಲ. ಮಂಡ್ಯವನ್ನು ಒಂದು ಮಾಡೆಲ್ ಮಾಡಲಿಕ್ಕೆ ಅವರಿಗೆ ಆ ಒಂದು ಕಾರ್ಯಕ್ರಮ ಇರಲಿಲ್ಲ. ಬದಲಿಗೆ ಅವರು ಅಧಿಕಾರ ಬೇಕು, ಅದಕ್ಕೆ BJP ಜೊತೆ ಹೋಗಿದ್ದಾರೆ. ಗ್ಯಾರಂಟಿ ಬಗ್ಗೆ ಮಾತಾಡ್ತಾರೆ. ಬಡ ಹೆಣ್ಮಕ್ಳಿಗೆ ಇವತ್ತು ಎರಡು ಸಾವಿರ ರೂಪಾಯಿ ಒಂದು ರೀತಿ ಕುಟುಂಬ ನಡೆಸ್ಲಿಕ್ಕೆ ಅನುಕೂಲ ಆಗಿದೆ. ಅದನ್ನು ಸಸ್ಟೈನ್ ಮಾಡಬೇಕೇ ಹೊರತು ಅದನ್ನು ವ್ಯಂಗ್ಯ ಮಾಡೋ ರೀತಿಯಲ್ಲಿ ಸುಮಲತಾ ಮಾತಾಡಿದ್ದಾರೆ. ಸುಮಲತಾಗೆ ನೂರಾರು ಕೋಟಿ ಇರ್ಬೋದು, ಆದರೆ ಬಡ ಹೆಣ್ಮಕ್ಳಿಗೆ ಎರಡು ಸಾವಿರನೇ ಕೋಟಿ.
ಸೊ ಹಾಗಾಗಿ ಅದು ವ್ಯಂಗ್ಯ ಮಾಡೋ ಬದಲಿಗೆ ಅವರು ನಿಜವಾಗ್ಲೂ ಅವ್ರಿಗೆ ಏನಾದರೂ ಅರ್ಥ ಆಗ್ಬೇಕಾದ್ರೆ ಅಂಬರೀಷ್ ಇದ್ದಿದ್ರೆ ಖಂಡಿತ ಬಿ ಜೆ ಪಿಯನ್ನು ಒಪ್ತಾ ಇರಲಿಲ್ಲ. ಅಂಬರೀಷ್ ಹೆಸರಿಗೂ ಮಸಿ ಬಳಿಯುವ ಕೆಲಸವನ್ನು ಸುಮಲತಾ ಮಾಡ್ತಾ ಇದ್ದಾರೆ. ಸೊ ನನ್ನ ಪ್ರಶ್ನೆ, ನಾವು ಈ ಎಲ್ಲ ಈ ಕೋಮು ಸಾಮರಸ್ಯವನ್ನು ಹದಗೆಡಿಸಿರ್ತಕ್ಕಂಥ, ಕೋಮು ಗಲಭೆ ಹುಟ್ಟಾಕ್ಲಿಕ್ಕೆ ಕಾರಣಕರ್ತರಾದಂತಹ ಈ ಎಲ್ಲ ಕೋಮು ಶಕ್ತಿಗಳ ವಿರುದ್ಧ ಪ್ರಗತಿಪರ ಮತ್ತು ಜನಪರ ಸಂಘಟನೆಗಳು ಮದ್ದೂರಿನಲ್ಲಿ ಇಪ್ಪತ್ತೆರಡನೇ ತಾರೀಕು ಸೌಹಾರ್ದ ಸಾಮರಸ್ಯ ನಡಿಗೆಯನ್ನು ಏರ್ಪಡಿಸಿದ್ದೇವೆ.
ಇಪ್ಪತ್ತೆರಡು ಅಥವಾ ಇಪ್ಪತ್ತೈದು?
ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕೆ ಸೌಹಾರ್ದ ಸಾಮರಸ್ಯ ನಡಿಗೆಯನ್ನು ಏರ್ಪಡಿಸಿದ್ದೇವೆ. ಹಾಗಾಗಿ ಎಲ್ಲ ಸೌಹಾರ್ದ ಬಯಸುವ ಮನಸ್ಸುಗಳು, ಕುವೆಂಪು ವಿಚಾರವನ್ನು ಒಪ್ಪುವ ಮನಸ್ಸುಗಳು ಇವತ್ತು ಸಿಲುಕದಿರಿ ಮತವೆಂಬ ಮೋಹದ ಅಜ್ಞಾನಕ್ಕೆ, ಮತಿಯಿಂದ ದುಡಿಯಿರೈ ಲೋಕದ ಹಿತಕ್ಕೆ, ಆ ಮತದ ಈ ಮತದ ಸಹವಾಸ ಸಾಕಿನ್ನು ಸೇರಿರೈ ಮನುಜ ಮತಕ್ಕೆ ವಿಶ್ವಪಥಕ್ಕೆ, ಹೋ ಬನ್ನಿ ಸೋದರರೇ ಬೇಗ ಬನ್ನಿ. ಇದು ಕುವೆಂಪು ಕೊಟ್ಟಿರೋ ಕರೆ. ಸೊ ಹಾಗಾಗಿ ಆ ಕರೆಗೆ ತಾವೆಲ್ಲರೂ ಕೂಡ ಹೋಗೊಟ್ಟು ಮದ್ದೂರಿಗೆ ಆಗಮಿಸಿ ಸೌಹಾರ್ದ ನಡಿಗೆಯನ್ನು ಯಶಸ್ವಿ ಮಾಡಬೇಕು ಅಂತೇಳಿ ಕೋರ್ತೇನೆ.
ಈಗ ನೀವು ಹೇಳ್ತಾ ಇದ್ದೀರಿ ನಿಮ್ಮ ಮದ್ದೂರು ಮಂಡ್ಯ, ಇಡೀ ಮಂಡ್ಯ ಜಿಲ್ಲೆ ಏನಿದೆ ಹಸಿರಿನ ನಾಡನ್ನ ಹಸಿರಾಗೆ ಉಳಿಸ್ಕೊಳ್ಬೇಕು, ಅಲ್ಲಿ ರಕ್ತ ಹರಿಲಿಕ್ಕೆ ಬಿಡೋದಿಲ್ಲ, ಅದನ್ನ ಕಾಪಾಡ್ಕೊಳ್ತೀವಿ ಅಂತ ನೀವು ಈ ಜಾಥವನ್ನು ಮಾಡ್ತಾ ಇದ್ದೀರಿ. ಆದ್ರೆ ಮುಖ್ಯವಾಹಿನಿ ಮಾಧ್ಯಮಗಳು ತೋರಿಸೋ ರೀತಿನಲ್ಲಿ, ಜೊತೆಗೆ ಸಿ ಟಿ ರವಿ, ಆರ್ ಅಶೋಕ್ ಇವ್ರುಗಳು ಕರೆ ಕೊಟ್ಟು ಹೊಡೀರಿ ಬಡೀರಿ ಕಡೀರಿ ನಾವಿದ್ದೀವಿ, ಧರ್ಮ ಉಳಿಸ್ಬೇಕು ಅನ್ನುವಂತಹ ಈ ಪ್ರಚೋದನಕಾರಿ ಮಾತುಗಳೇನಿದ್ದಾವೆ, ಇವೆಲ್ಲವುಗಳು ನಿಮ್ಮ ಜಿಲ್ಲೆಯ ಯುವ ಜನತೆಯನ್ನ, ಜನಸಾಮಾನ್ಯರನ್ನ ಯಾವ ಮನಸ್ಥಿತಿಗೆ ದೂಡಿದ್ದಾವೆ? ನಿಜವಾಗ್ಲೂ ನಿಮ್ಮ ಜನ ಎಚ್ಚೆತ್ಕೊಂಡಿದ್ದಾರೆ, ಏನ್ ಹೇಳ್ತೀರಿ?
ಈಗ ಈ ಘಟನೆ ನಡೆದಾಗ ಅವರಿಗೆ ಗೊತ್ತಿರಲಿಲ್ಲ, ಜನರಿಗೆ ಯಾರು ಕರ್ಕೊಂಡು ಹೋಗ್ತಿದ್ದಾರೆ, ಯಾತಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ ಗೊತ್ತಿರಲಿಲ್ಲ. ಗೊತ್ತಿಲ್ಲದೆ ಸಾಕಷ್ಟು ಜನ ಬಂದರು. ಮತ್ತು ಸಾಮೂಹಿಕ ಗಣೇಶನ ವಿಸರ್ಜನೆ ಸಂದರ್ಭದಲ್ಲಿಯೂ ಕೂಡ ತುಂಬ ಜನರು, ಒಂದೊಂದು ಗಣೇಶ ಅಂದರೆ ಐವತ್ತರವತ್ತು ಜನ ಒಟ್ಟೊಟ್ಟಿಗೆ ಬರ್ತಿರ್ತಾರೆ. ಈ ಒಟ್ಟೊಟ್ಟಿಗೆ ಬರುವ ಈ ಸಂದರ್ಭದಲ್ಲಿ ಏನಾಗ್ತಿದೆ, ಅವರಿಗೆ ಯಾರು ಕೋಮುವಾದಿಗಳು, ಯಾರ ಜೊತೆ ಹೋಗ್ತಾ ಇದ್ದೀವಿ ಅನ್ನುವ ಸ್ಪಷ್ಟತೆ ಇರಲಿಲ್ಲ ಅವರಿಗೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಕ್ರಮೇಣ ಕ್ರಮೇಣ ಗೊತ್ತಾಗಿದೆ. ಈಗ ಅವ್ರ ಜೊತೆ ಜನ ಕಡಿಮೆ ಆಗಿದ್ದಾರೆ ಕಡಿಮೆ ಆಗಿದ್ದಾರೆ ಯುವ ಜನರಿಗೆ ಕಣ್ ತೆರೆದಿದೆ, ನಾವು ಹೋಗ್ತಾ ಇರೋದು ಅಪಾಯದ ದಾರಿ, ಇದು ಅಪಾಯ ಇದೆ, ಇಲ್ಲಿ ಸು ಇಲ್ಲಿ ನಮಗೆ ತೊಂದರೆ ಆಗ್ತದೆ ಅಂತ ಗೊತ್ತಾಗಿದೆ. ಗೊತ್ತಿಲ್ಲದೆ ಹೋಗಿ ಮತ್ತೆ ಹಿಂದೆ ಬಂದಿದ್ದಾರೆ. ಸೊ ಅವರ ಅಜೆಂಡಾಕ್ಕೆ ಕಂಟಿನ್ಯೂ ಇದು ಸಪೋರ್ಟ್ಗಳು ಸಿಗಲ್ಲ, ಬೆಂಬಲ ಸಿಗಲ್ಲ. ಯಾಕಂದರೆ ಜನರಿಗೆ ಸತ್ಯ ಗೊತ್ತಾದರೆ ಜೊತೆಯಲ್ಲಿ ಯಾರೂ ನಿಲ್ಲಲ್ಲ ಅವ್ರ ಜೊತೆ. ಕೋಮುವಾದಿಗಳು ಜೀವ ವಿರೋಧಿ, ಜೀವನೇ ತೆಗಿತಾರೆ ಅಂದರೆ ಜೀವ ತೆಗಿಯೋರ ಜೊತೆ ನಿಲ್ತಾರಾ? ಇಲ್ಲ, ಜೀವಪರ ಮೌಲ್ಯಗಳ ಜೊತೆ ನಿಲ್ತಾರೆ. ನಮಗೆ ಬೇಕಾಗಿರೋದು ಅಲ್ಲಿ ಖುಷಿಯ ವಾತಾವರಣ, ಶಾಂತಿಯ ವಾತಾವರಣ, ಸೌಹಾರ್ದತೆಯ ವಾತಾವರಣ. ನಾವೆಲ್ಲ ಒಟ್ಟಿಗೆ ಬದುಕಿದ್ದೀವಿ. ಒಟ್ಟೊಟ್ಟಿಗೆ ಹೊಂಗೆ ಸೊ ಕಾಳಿಗೆ ಹಳ್ಳಿಗೆ ರೈತರ ಜೊತೆ ಬರ್ತಾಯಿದ್ರು, ಹುಣಸೆ ಬೀಜ ತಗೊಳ್ಳಿಕ್ಕೆ ರೈತರ ಜೊತೆ ಬರ್ತಾರೆ, ಮಾವು ಬೆಳೆದ್ರೆ ಮಾವು ಖರೀದಿಗೆ ಬರ್ತಾರೆ, ಹಸು ದನ ವ್ಯಾಪಾರಕ್ಕೆ ಬರ್ತಾರೆ. ಈ ಎಲ್ಲ ಸೌಹಾರ್ದತೆ, ಒಡನಾಟ, ಬಾಂಧವ್ಯ ಭಾಳ ಗಟ್ಟಿಯಾಗಿದೆ. ರೈತರ ಜೊತೆಗೆ ಹಿಂದೂ ಮುಸ್ಲಿಂ ಬಾಂಧವ್ಯ ಭಾಳ ಗಟ್ಟಿಯಾಗಿದೆ. ಇದನ್ನು ಯಾರೋ ಒಂದು ಅಜೆಂಡಾದಿಂದ ಅದನ್ನ ಕಿತ್ತು ಹಾಕ್ಲಿಕ್ಕೆ ಆಗಲ್ಲ, ಸಾಧ್ಯನೇ ಇಲ್ಲ. ನಾವೆಲ್ಲ ಒಟ್ಟಿಗಿದ್ದೀವಿ, ಜೊತೆಗಿದ್ದೀವಿ, ಜೊತೆಗೆ ನಿಲ್ತೀವಿ, ಅದನ್ನು ಗಟ್ಟಿಯಾಗಿ ನಾವು ಎದುರಿಸ್ತೀವಿ. ಆ ಒಂದು ಸೌಹಾರ್ದತೆ ಯುವಜನರಿಗೆ ನಾನು ಮತ್ತೊಮ್ಮೆ ನಾವು ಮನವಿ ಮಾಡೋದೇನೆಂದರೆ, ಈ ಥರದ ಕೋಮುವಾದಿ ಶಕ್ತಿಗಳ ಅಜೆಂಡವನ್ನು ಅರಿತು ಅವರಿಗೆ ಅವಕಾಶವನ್ನು ಕೊಡಬಾರ್ದು, ಅವರ ವಿಚಾರಗಳಿಗೆ ಮಾನ್ಯತೆಯನ್ನು ಕೊಡಬಾರ್ದು. ಸೌಹಾರ್ದತೆಯನ್ನು ಉಳಿಸ್ಲಿಕ್ಕೆ, ಮಂಡ್ಯದ ಒಂದು ನೆಲದ ಹೃದಯ ವೈಶಾಲ್ಯತೆಯನ್ನು ಎತ್ತಿಡಲಿಕ್ಕೆ ತಾವೆಲ್ಲರೂ ಜೊತೆ ಆಗ್ತೀರಾ ಅಂತೇಳಿ ನಾನು ನನಗೆ ಒಂದು ದೊಡ್ಡ ವಿಶ್ವಾಸ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.